ಕ್ರೀಡಾ ಕ್ಷೇತ್ರದಲ್ಲಿ ಹೊಸ ತಂತ್ರಜ್ಞಾನ ವಿಧಾನಗಳು ಹಾಗೂ ವೈಜ್ಞಾನಿಕ ಅಧ್ಯಯನಗಳನ್ನು ಅಳವಡಿಸಿಕೊಳ್ಳಲು ಕಾರ್ಯಾಗಾರಗಳನ್ನು ಅತ್ಯಂತ ಉಪಯುಕ್ತವಾಗಿವೆ ಎಂದು ತಾಲೂಕಾ ದೈಹಿಕ ಪರಿವೀಕ್ಷಕ ಬಿಜಿ ಸದಾಶಿವಪ್ಪ ತಿಳಿಸಿದ್ದಾರೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪಟ್ಟಣದ ಕೆಪಿಎಸ್ ಶಾಲೆಯಲ್ಲಿ ಮಂಗಳವಾರ ಆಯೋಜನೆ ಮಾಡಿದ್ದ ತಾಲೂಕು ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ದೈಹಿಕ ಶಿಕ್ಷಕರ ಒಂದು ದಿನದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಚನ್ನಗಿರಿ ತಾಲೂಕಿನಿಂದ ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳು ಹೊರಹೊಮ್ಮುತ್ತಾ ಇರುವುದು ಹೆಮ್ಮೆಯ ಸಂಗತಿಯಾಗಿದೆ. ವಿದ್ಯಾರ್ಥಿಗಳಿಗೆ ಸಮರ್ಪಕ ತರಬೇತಿ ಹಾಗೂ ಪ್ರೋತ್ಸಾಹ ನೀಡುವ ಮೂಲಕ ಅವರ ಪ್ರತಿಭೆಯನ್ನ ಉತ್ತೇಜಿಸಬೇಕು. ಕ್ರೀಡಾ ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ಹೊಸ ನಿಯಮಗಳು ಹಾಗೂ ವಿಧಾನಗಳು ಅಳವಡಿಕೆಯಾಗ್ತಾ ಇದ್ದು, ಅದರ ಕುರಿತು ಸಮಗ್ರ ಮಾಹಿತಿಯನ್ನ ಈ ಕಾರ್ಯಾಗಾರದಲ್ಲಿ ನೀಡಲಾಗ್ತಾ ಇದೆ. ದೈಹಿಕ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅವಕಾಶಗಳನ್ನ ಕಲ್ಪಿಸಿ ಅವರ ಸಾಮರ್ಥ್ಯವನ್ನ ಹೊರತರಬೇಕು ಎಂದು ಅವರು ಸಲಹೆಯನ್ನ ನೀಡಿದ್ದಾರೆ. ಕೆಪಿಎಸ್ ಶಾಲೆಯ ಉಪಪ್ರಾಚಾರ್ಯ ಸಿದ್ದೇಶ್ ಮಾತನಾಡಿ, ದೈಹಿಕ ಶಿಕ್ಷಕರು ಕ್ರೀಡೆ ಜೊತೆಗೆ ವೈಜ್ಞಾನಿಕ ಮಾಹಿತಿಯನ್ನ ಸಂಗ್ರಹಿಸಿ ವಿದ್ಯಾರ್ಥಿಗಳನ್ನ ವೈಜ್ಞಾನಿಕ ರೀತಿಯಲ್ಲಿ ತರಬೇತುಗೊಳಿಸಿದ್ರೆ ಸಾಧನೆ ಸಾಧ್ಯವಾಗುತ್ತದೆ ಎಂದರು. ಮಕ್ಕಳು ಹೆಚ್ಚಾಗಿ ನೋಡಿ ಕಲಿಯುವ ಗುಣ ಹೊಂದಿರೋದ್ರಿಂದ ಕ್ರೀಡೆಯತ್ತ ಆಸಕ್ತಿ, ಸ್ಪರ್ಧಾತ್ಮಕ ಮನೋಭಾವ ಹಾಗೂ ಸಾಧನೆ ಮಾಡುವ ಮನೋಬಲ ಹೆಚ್ಚುತ್ತದೆ. ಈ ದಿಕ್ಕಿನಲ್ಲಿ ಶಿಕ್ಷಕರು ಪ್ರೋತ್ಸಾಹ ನೀಡುವುದು ಅಗತ್ಯವಾಗಿದ್ದು, ನೂತನ ತಂತ್ರಜ್ಞಾನದ ಪರಿಚಯ ಮಾಡಿಸುವುದು ಅನಿವಾರ್ಯ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಿವೃತ್ತ ದೈಹಿಕ ಶಿಕ್ಷಕ ವೈಗಂಗಾಧರ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯ ನಿಯಮಗಳು ಹಾಗೂ ಪಂದ್ಯದ ವಿಧಾನಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಟಿಪಿಒ ವಿಜಯಕುಮಾರ್, ಎಚ್ಎನ್ ರವಿ, ಪಾಪಯ್ಯ, ಗಿರೀಶ್ ನಾಯ್ಕ್, ಉಮೇಶ್, ದಿನೇಶ್, ಸುಧೀರ್, ದರ್ಶನ್, ಮಂಜುನಾಥ್, ಅಂಜಲಿ ದೇವಿ ಹಾಗೂ ಎಂಬಿ ನಾಗರಾಜ್ ಉಪಸ್ಥಿತರಿದ್ದರು. Bureau report Devaraj K Nellihanklu, Prasha Power TV, Davanagere. Bureau report Devaraj K Nellihanklu, NKS TV4, Davanagere.
ಶಾಲೆಯಿಂದ ಇವತ್ತು ಬಾಲ್ ಬ್ಯಾಡ್ಮಿಂಟನ್ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಾಗಾರದ ಅಧ್ಯಕ್ಷತೆ ವಹಿಸುವ ಕೆಪಿಎಸ್ ಸರ್ಕಾರಿ ಉಪಪ್ರಾಂಶುಪಾಲ ಆಗಿರ್ತಕ್ಕಂಥ ಸಿದ್ದೇಶ್ವರವರೇ ಹಾಗೂ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಟಿಪಿಒ ದಾವಣಗೆರೆ ದಕ್ಷಿಣ ವಿಜಯಕುಮಾರ್ ಸರ್ ಅವರೇ ಹಾಗೂ ಬಡ್ತಿ ಮುಖ್ಯ ಶಿಕ್ಷಕ ಕೆಪಿಎಸ್ ಪ್ರಾಥಮಿಕ ಶಾಲೆಯ ಎಚ್.ಎನ್. ರವಿ ಸರ್ ಅವರೇ ಹಾಗೂ ಬಡ್ತಿ ಮುಖ್ಯ ಕೆಪಿಎಸ್ ಎಸ್ಬಿಆರ್ ಸಂತೆಬೆನ್ನೂರಿನ ಶ್ರೀ ಪಾಪಯ್ಯ ಸರ್ ಅವರೇ ಹಾಗೂ ಪ್ರೌಢಶಾಲಾ ಸಂಘದ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರಾದಂಥ ಗಿರೀಶ್ ನಾಯ್ಕ್ ಸರ್ ಅವರೇ ಹಾಗೂ ಪ್ರಾಥಮಿಕ ಶಾಲಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ರವರೇ ಹಾಗೂ ಕಾರ್ಯದರ್ಶಿಯಾಗಿರ್ತಕ್ಕಂಥ ದಿನೇಶ್ ರವರೇ ಹಾಗೂ NGO Sudhir sir ಅವರೇ ಹಾಗೂ ಅಧಿಕಾರಿಗಳವರೇ ಹಾಗೂ ನನ್ನ ಆತ್ಮೀಯ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕ ಮತ್ತು ಶಿಕ್ಷಕಿಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ದಿನ ನಿಮಗೆ ಗೊತ್ತಿರುವ ಹಾಗೆ ಈ ವರ್ಷದ ಶೈಕ್ಷಣಿಕ ಪ್ರಾರಂಭವಾಗಿ ಇನ್ನೇನು ಶೈಕ್ಷಣಿಕ ವರ್ಷ ಅಂತಿಮವಾಗ್ತಕ್ಕಂಥ ಸಂದರ್ಭದಲ್ಲಿ ನಾವು ಒಂದು ಬಾಲ್ ಬ್ಯಾಡ್ಮಿಂಟನ್ ಕಾರ್ಯಾಗಾರವನ್ನು ಏರ್ಪಡಿಸಬೇಕಂತ ಬಹಳ ಆಸೆ ಇತ್ತು. ಅದರಂತೆ ಉಪಪ್ರಾಂಶುಪಾಲರ ಹತ್ರ ಭೇಟಿ ಕೊಟ್ಟಾಗ, ಪ್ರಾಥಮಿಕ ಶಾಲೆಯ ಸಂಘದ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರನ್ನ ಭೇಟಿ ಮಾಡಿದಾಗ, ಆಯ್ತು, ಎರಡು ಮುಖ್ಯ ಶಿಕ್ಷಕರು ಸೇರಿಬಿಟ್ಟು ನಾವು ಚರ್ಚೆಯನ್ನು ಮಾಡಿದಾಗ ಅದರಂತೆ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿಕೊಡ್ತೀವಿ ಅಂತ ಒಂದು ವಾಗ್ದಾನವನ್ನು ಮಾಡಿದ. ಅದರಂತೆ ನಾವು ಪ್ರಥಮವಾಗಿ ದೈಹಿಕ ಶಿಕ್ಷಣ ಸಂಪರ್ಕಿಸಿದಾಗ ಅವರು ಕೂಡ, ನಾನು ಮುಂದಿನ ಒಂದು ಶಾಲೆಗೆ ಹೋಗ್ಬೇಕಾದ್ರೆ ಇದು ನನ್ನ ಕೊನೆ ಕಾರ್ಯಾಗಾರ, ಆ ಕೊನೆ ಕಾರ್ಯಾಗಾರದಲ್ಲಿ ನಾನು ಕೂಡ ಭಾಗಿಯಾಗ್ಬಿಟ್ಟು ಎಲ್ಲ ಯಶಸ್ವಿಯಾಗಿ ಒಂದು ಕಾರ್ಯಾಗಾರವನ್ನು ನಡೆಸ್ಕೊಡ್ತೀನಿ ಅಂತ ಒಂದು ಮಾತನ್ನ ಕೊಡಿದ. ಅದರಂತೆ ಈ ದಿನ 10ನೇ ತಾರೀಕು ಒಂದು ಕಾರ್ಯಾಗಾರವನ್ನು ಏರ್ಪಡಿಸುವುದಕ್ಕಾಗಿ ಸಕಲ ಸಿದ್ಧತೆಯನ್ನು ಮಾಡಿದ್ದಾರೆ. ಅದರಂತೆ ಒಂದು ಕಾರ್ಯಾಗಾರ ಏನು ಯಶಸ್ವಿ ಆಗಬೇಕು ಅಂತಂದ್ರೆ ಎಲ್ಲಾ ಶಿಕ್ಷಕರು ಕೂಡ ಎರಡು ಕೈಯಿಂದ ಚಪ್ಪಾಳೆ ತಟ್ಟಿದ್ರೆ ಮಾತ್ರ ಒಂದು ಕಾರ್ಯಾಗಾರ ಯಶಸ್ವಿ ಆಗುತ್ತೆ. ಯಾಕಂದ್ರೆ ಕೆಲವು ಶಿಕ್ಷಕರು ಬಂದಿದ್ದಾರೆ, ಕೆಲವು ಶಿಕ್ಷಕರು, ಇನ್ನು ಕೆಲವು ಶಿಕ್ಷಕರು ಬಂದಿಲ್ಲ. ಅಂತವರಿಗೆ ಸಾಹೇಬರು ಒಂದು ಫೋನ್ ಮಾಡಿದಾಗ ಏನಾಯ್ತಂತಂದ್ರೆ, ನೀವು ನೋಟಿಸ್ ಇಶ್ಯೂ ಮಾಡ್ರಿ. ಇರ್ತಕ್ಕಂಥ ಒಂದು ಕ್ರೀಡಾ ಕೌಶಲ್ಯಗಳು ಇದು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಕಡ್ಡಾಯವಾಗಿರೋದ್ರಿಂದ ಅದನ್ನ ಎಲ್ಲರೂ ಕೂಡ ಥಿಯರಿ ಮತ್ತು ಪ್ರಾಕ್ಟಿಕಲ್, ಇದರಲ್ಲಿ ಒಂದು 1 ಅವರ್ ಥಿಯರಿ ಇರುತ್ತೆ, ಇನ್ನು ಉಳಿದಿರ್ತಕ್ಕಂಥ ಅವಧಿಯಲ್ಲಿ ಪ್ರಾಕ್ಟಿಕಲ್ ಆಗಿರ್ತದೆ. ಎಲ್ಲರೂ ಕೂಡ ಏನೇ ವಿಷಯಗಳಿಲ್ಲ ಅಂತಂದ್ರೆ ಅದನ್ನ ಹೊಸ ಹೊಸ ವಿಷಯಗಳನ್ನ, ತಂತ್ರಾಂಶಗಳನ್ನ ತಿಳ್ಕೊಂಡ್ಬಿಟ್ಟು ಅದನ್ನ ಶಾಲೆಯಲ್ಲಿ ಮಕ್ಕಳಿಗೆ ಸುಸೂತ್ರವಾಗಿ ಅಭ್ಯಾಸ ಮಾಡಿಸಿ ಮುಂದೆ ನಮ್ಮ ಏನು ಈ ವರ್ಷ 25 ಮತ್ತು 26ನೇ ಸಾಲಿನಲ್ಲಿ ನಾವು ನ್ಯಾಷನಲ್ ಲೆವೆಲ್ಗೆ ಕ್ರೀಡಾಕೂಟಗಳನ್ನ ಮಕ್ಕಳು ಭಾಗವಹಿಸಿದ್ದಾರೆ. ಅದರಂತೆ ಏಳು ಶಾಲೆಗಳು ಇವತ್ತು ನ್ಯಾಷನಲ್ ವಿಭಾಗ ಮಟ್ಟಕ್ಕೆ ಕ್ರೀಡಾಕೂಟಗಳು ಭಾಗವಹಿಸಿದ್ದಾವೆ. 13 ವೈಯಕ್ತಿಕವಾಗಿ ಕ್ರೀಡಾಕೂಟಗಳು ನ್ಯಾಷನಲ್ ವಿಭಾಗ ಮಟ್ಟಕ್ಕೆ ಪ್ರಾರಂಭ ಹೋಗಿದ್ದಾರೆ. ಅದರಂತೆ ಇದೇ ರೀತಿ ಇನ್ನು ಮುಂದೆಯೂ ಕೂಡ ನಮ್ಮ ತಾಲೂಕಿನ ಮಾಡಿ ಅವರು ಒಳ್ಳೆಯ ಒಂದು ಇರ್ತಕ್ಕಂಥ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಂಡು ಅವರಿಗೆ ಉತ್ತಮವಾದಂತಹ ಯೋಜನೆಗಳನ್ನು ಹಾಕಿಕೊಂಡು ಈಗಿನಿಂದಲೇ ನಾವು ಕಾರ್ಯಗತ ಮಾಡಿದಾಗ ಮುಂದೆ ಏನು 27ನೇ ಸಾಲಿನಲ್ಲಿ ಯಶಸ್ವಿಯಾಗಿ ಒಂದು ಕ್ರೀಡಾಕೂಟವನ್ನು ನಡೆಸಬೇಕಂತ ನಾವು ಕೇಳ್ಕೊಳ್ಳಾಗ್ತದೆ. ಅದರಂತೆ ಈ ವರ್ಷ ಏನಿದೆ, ನಾವು ಶೈಕ್ಷಣಿಕ ವರ್ಷದಲ್ಲಿ ಮಳೆಗಾಲದಲ್ಲಿ ಪ್ರಾರಂಭವಾಗಿ ಮಳೆಗಾಲದಲ್ಲಿ ಕ್ರೀಡಾಕೂಟಗಳು ಅಂತ್ಯಗೊಂಡವು. ಅದರಂತೆ ಈ ವರ್ಷವೂ ಕೂಡ ಯಶಸ್ವಿಯಾಗಿ ಕ್ರೀಡಾಕೂಟ ನಡೀತು. ಅದರಂತೆ ಮುಂದಿನ ವರ್ಷವೂ ಕೂಡ ಈಗಿನಿಂದಲೇ ಮಕ್ಕಳಿಗೆ ಬುನಾದಿಯನ್ನು ಹಾಕಿದಾಗ ಮಾತ್ರ ನಾವು ಮುಂದಿನ ಒಂದು 27ನೇ ಸಾಲಿಗೆ ಕ್ರೀಡಾಕೂಟ. ಅದರಂತೆ ಮೊನ್ನೆ ಸ್ಕೌಟ್ ಅಂಡ್ ಗೈಡ್ಸ್ ಅಲ್ಲಿ ನೀತಿಗೆರೆ ಶಾಲೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ 400 ಮಕ್ಕಳಿಗೆ ಒಂದು ಕ್ರೀಡಾ ಒಂದು ಪರೀಕ್ಷೆಯನ್ನ ಪ್ರಾರಂಭ ಮಾಡಿದ್ವಿ. ಅದರಂತೆ ನಮ್ಮ ಬಿಇಒ ಕನಸಿನಂತೆ ಒಂದು ರ್ಯಾಲಿಯನ್ನು ಕೂಡ ಮಾಡಬೇಕು ಅಂತ ಅವರು ಅಪೇಕ್ಷೆ ಇದೆ. ಅದರಂತೆ ಒಂದು ತಾಲೂಕು ಮಟ್ಟದಲ್ಲಿ ಒಂದು ರ್ಯಾಲಿಯನ್ನು ಕೂಡ ನಾವು ಸ್ಕೌಟ್ ಅಂಡ್ ಗೈಡ್ಸ್ ಅದರ ಬಗ್ಗೆ ಒಂದು ರ್ಯಾಲಿಯನ್ನು ಕೂಡ ಮಾಡ್ತಿದ್ವಿ. ಅದರಂತೆ.